2018 ಹುನಗುಂದ ಮತಕ್ಷೇತ್ರದ ವಿಧಾನಸಭಾ ಚುನಾವಣೆಯಲ್ಲಿ ಇ.ಡಿ.ಸಿ.ಓಟುಗಳನ್ನ ಖರೀದಿಸಿದ ಶಿಕ್ಷಕನ ಆಡಿಯೋ ನಮ್ಮ yes one india ನ್ಯೂಸ್ನಲ್ಲಿ ಪ್ರಸಾರವಾದ ಕುರಿತು ಹೇಳಿಕೆ ನೀಡಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಮೊದಲು ಎಫ್ಐಆರ್ ದಾಖಲಾಗಬೇಕು, ನಂತರ ತನಿಖೆ ಆಗಬೇಕು ಎಂದು ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರ್ ಹೇಳಿಕೆ ಕೊಟ್ಟಿದ್ದಾರೆ.
हमें पैसे देख लेते ईडी से अब।
हाँ।
ये हमें पैसे देख लेते, हाउस नहीं लेते, बोलो करेक्ट।
ಬಟ್ ನಾನು ಹೇಳೋದು ಇಷ್ಟ, FIR first ಒಂದು ಕೇಸು ದಾಖಲೆ ಆಗಬೇಕು. ಈಗ ನಮ್ಮ ನಾಯಕರಾದಂತ ಏನು ಲೋಕಸಭಾ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಕೂಡ ಮೊನ್ನೆ ಒಂದು ಆರೋಪ ಮಾಡಿದ್ದಾರೆ ಮಹಾರಾಷ್ಟ್ರ ಚುನಾವಣೆ ಬಗ್ಗೆ, ವಿತ್ ದಾಖಲೆ ಕೊಡ್ತೀನಿ ಎಲೆಕ್ಷನ್ ಕಮಿಷನ್ ಬಗ್ಗೆ. ಇದು ನಡೀತಾ ಇದೆ. ಯಾವಾಗ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಆಡಳಿತಕ್ಕೆ ಬಂತು, ಈ ಎಲ್ಲ ವ್ಯವಸ್ಥೆಗಳನ್ನು ಏನು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಪತ್ರಕಾರಂಗ ಅಂತ ಹೇಳ್ತೀವಲ್ಲ, ಈ ಮೂರು ನಾಲ್ಕು ರಂಗಗಳನ್ನ ಇವರು ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಉದಾಹರಣೆ ಕೊಡ್ತೀನಿ. ಮಾನ್ಯ ನಮ್ಮ ಸನ್ಮಾನ್ಯ ನಮ್ಮ ನಾಯಕರು, ಹಿಂದಿನ ಮುಖ್ಯಮಂತ್ರಿಗಳಾದಂಥ ಧರ್ಮಸಿಂಗ್ ಅವರು, ದಿವಂಗತ ಧರ್ಮಸಿಂಗ್ ಸಾಹೇಬರು 8 ಬಾರಿ ಚುನಾವಣೆ ಗೆಲ್ತಾರ ಜೇವರ್ಗಿ ಮತಕ್ಷೇತ್ರ. 9ನೇ ಬಾರಿಗೆ ಸೋಲ್ತಾರೆ. ಎಷ್ಟು ಓಟ್ನಾಗ? ಕೇವಲ 52 ಓಟ್, 52 ವೋಟ್ಸ್. ಅದು ಹೆಂಗ್ ಸೋತ್ರು? ಇದೇ ಇಡಿಸಿನೇ, ಇದೇ ಇಡಿಸಿನೇ. ಸರ್ಕಾರಿ ನೌಕರರ ಓಟ್ಗಳೇನಿದಾವಲ್ಲ, ಇಡಿಸಿ ಮುಖಾಂತರ ಓಟ್ ಹಾಕ್ತಾರಲ್ಲ, ಅಲ್ಲಿ ಆಗಿದ್ದಿದೆ. ಯಾರೋ ಒಬ್ಬ ವ್ಯಕ್ತಿ ಇದೇ ತರ ದುಡ್ಡು ಕೊಟ್ಟು ಆ ಮತಗಳನ್ನು ತಗೊಂಡು ಆ ಶಿಕ್ಷಕರ ಓಟನ್ನ ಅವ್ರ ವಿರುದ್ಧ ಹಾಕ್ಸಿದ. ಇವೆಲ್ಲ ನಡೀತಾವ ಸಹಜವಾಗಿ, ಇವೆಲ್ಲ ಆಗುವಂಥದ್ದು. ಈಗ ಯಾವುದು ನೋಡ್ರಿ, ಈ ಭ್ರಷ್ಟಾಚಾರ ಈ ಇದು ಅನ್ನೋದು ಇದೆಯಲ್ಲ, ಇವತ್ತು ಬಹಳ ತಾತ್ವಿಕ ಹೋಗಿದೆ, ಅದು ಬಹಳ ದೂರ ಹೋಗ್ಬಿಟ್ಟಿರ್ತದೆ. ಸರ್ಕಾರದ್ದು ಅದೇನಂತಾರಲ್ಲ, ಯಾರೋ ದುಡ್ಡು ತಿಂದು ಎಲ್ಲ ಮುಂಜಾತಿ ಮಾಡಿದ್ರಂತ ಅದೊಂದು ಆಗುತ್ತೆ. ಪಗಾರ ತಗೊಂತ ಇರೋದು ಸರ್ಕಾರ. ಸರ್ಕಾರಕ್ಕೆ ಅವರು ಭದ್ರತೆ ಇರ್ತಿರ್ಬೇಕು. ಸರ್ಕಾರಿ ನೌಕರ ಆದ್ಮೇಲೆ ಅವ್ರಿಗೊಂದು ನಿಯಮಗಳದಾವ. ಯಾರೇ ಸರ್ಕಾರಿ ನೌಕರದಾರು ಈ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ಮತ್ತು ಭಾಗವಹಿಸುವಂಥದ್ದು, ಇವ್ರ ವೈಯಕ್ತಿಕ ಹಿತಾಸಕ್ತಿಯನ್ನು ತೋರಿಸುವಂಥದ್ದು ತಪ್ಪು.
ಅದು ತಪ್ಪು. ಅವ್ರಿಗೆ ಕಾನೂನಲ್ಲಿ ಅವಕಾಶ ಇಲ್ಲ. ಒಬ್ಬ ಶಿಕ್ಷಕರು ಈ ರೀತಿ ಮಾಡಿದ್ರೆ ಅದು ನಿಮ್ಮ ಆಡಿಯೋನ ಅದು ಯಾರಾದರೂ ಅದಕ್ಕೊಂದು FIR ಮಾಡ್ಬೇಕಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು. ಹಾಂ, ಕಂಪ್ಲೇಂಟ್ ಕೊಡ್ಬೇಕಲ್ಲ, ಕೇಸ್ ದಾಖಲೆ ಆಗ್ಬೇಕಲ್ಲ. ಅದಕ್ಕೊಂದು ಕಾನೂನಲ್ಲಿ ಒಂದು ಅವಕಾಶ ಐತಿ. FIR ಆಗ್ಬೇಕು ಫಸ್ಟು. ಅದನ್ನು ವಿಡಿಯೋ ಪರಿಶೀಲನೆ ಮಾಡೋದಕ್ಕೆ FSL ಕಳಿಸ್ಬೇಕು. ಹಾಂ, if it is proved, ಖಂಡಿತವಾಗಿ ಅವ್ರಿಗೆ ಶಿಕ್ಷೆ ಆಗ ಶಿಕ್ಷೆ ಆಗಲೇಬೇಕು, ಅದು ಯಾವನೇ ಇರಲಿ.
Why not?